ಸಾಗರದ ನಮ್ಮ ನಮೋ ವೇದಿಕೆ ರಾಷ್ಟ್ರಭಕ್ತರ ಬಳಗದಲ್ಲಿ ವಿಲೀನವಾಗಿದೆ. ಈ ಬಾರಿ shivamogga ಲೋಕಸಭಾ ಕ್ಷೇತ್ರದ ಚುನಾವಣಾ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪನವರನ್ನ ಗೆಲ್ಲಿಸೋದು ನಮ್ಮ ಗುರಿ ಅಂತ ಪ್ರಕಾಶ್ ಕುಂಟೆ ಹೇಳಿಕೆಯನ್ನ ನೀಡಿದ್ದಾರೆ. ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈಶ್ವರಪ್ಪನವರು ಇನ್ನು ಬಿಜೆಪಿಯಲ್ಲಿ ಇದ್ದಾರೆ, ಈ ಬಗ್ಗೆ ಅನುಮಾನ ಬೇಡ.
ಭದ್ರ
ನಮ್ಮ ನಡೆ ಹಿಂದುತ್ವದ ಕಡೆ, ಕುಟುಂಬ ರಾಜಕಾರಣದ ವಿರುದ್ಧ ನಮ್ಮ ಹೋರಾಟ. ಬಿಜೆಪಿ ಕಷ್ಟದ ಸಂದರ್ಭದಲ್ಲಿ ದುಡಿದ ಕಾರ್ಯಕರ್ತರನ್ನ ಕಡೆಗಣಿಸಿದೆ. ನೊಂದ ಕಾರ್ಯಕರ್ತರು ಈ ಬಾರಿ ಒಂದೆಡೆ ಸೇರಿ ಈಶ್ವರಪ್ಪನವರನ್ನ ಬೆಂಬಲಿಸುತ್ತೇವೆ ಎಂದಿದ್ದಾರೆ.
ಎಸ್ ಈಶ್ವರಪ್ಪನವರು ಈ shivamogga ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆ ಆ ಕಾರಣಕ್ಕಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಕರೆದಿದ್ದೀವಿ. ಇವತ್ತು ಈ ನಮ್ಮ ನಮ್ಮ ನಾಯಕರಾದ ಕೆ ಎಸ್ ಈಶ್ವರಪ್ಪನವರು ಭಾಜಪದಲ್ಲಿ ಇದ್ದವರು ಇವಾಗಲೂ ಕೂಡ ಇದ್ದಾರೆ, ನಾವೆಲ್ಲೂ ಬೇರೆ ಹೋಗಲಿಲ್ಲ. ಆದರೆ ಕಾರಣ ಯಾಕೆ ಪಕ್ಷೇತರವಾಗಿ ಕಾರಣ ಪಕ್ಷೇತರವಾಗಿ ಸ್ಪರ್ಧಿಸ್ತಾರೆ ಕಾರಣ ಏನಂದ್ರೆ, ಈ ನಮ್ಮ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ಹೆಚ್ಚಾಗಿದೆ. ಯಾರೋ ಒಬ್ ಒಂದು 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 ಕುಟುಂಬದ ಹಿಡಿತದಲ್ಲಿ ಪಕ್ಷವನ್ನ ನಿಲುಕ್ತಾ ಇದೆ. ಆ ಕಾರಣಕ್ಕಾಗಿ ಇದನ್ನು ವಿರೋಧಿಸಿ ಇವತ್ತು ನಮ್ಮ ಕೆ ಎಸ್ ಈಶ್ವರಪ್ಪನವರು, ಹಿಂದೂ ಹುಲಿ ಕೆ ಎಸ್ ಈಶ್ವರಪ್ಪನವರು ಪಕ್ಷೇತರವಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ನಮೋ ವೇದಿಕೆ ಹಿಂದೆ ನಾವು ಇಲ್ಲೇ ಬಂದು ಪತ್ರಿಕಾಗೋಷ್ಠಿ ನಮ್ಮ ನಮೋ ವೇದಿಕೆ ಮಾನ್ಯ ಶ್ರೀ ನರೇಂದ್ರ ಮೋದಿಯವರಿಗೆ ಬೆಂಬಲವಾಗಿ ನಿಂತು ಈ ಪಕ್ಷವನ್ನ ಹಾಗೂ ಅವರ ಈ ನರೇಂದ್ರ ಮೋದಿಯನ್ನ ಪ್ರಧಾನಿ ಮಾಡಬೇಕಂತ ಹೇಳಿ ನಾವು ಹೊರಟಿದ್ವಿ. ಆದ್ರೆ ಇವಾಗ ರಾಷ್ಟ್ರಭಕ್ತರ ಬಳಗ ಮತ್ತೆ ನಮ್ಮ ನಮೋ ವೇದಿಕೆ ಎರಡೂ ಕೂಡ ಉದ್ದೇಶ ಒಂದೇ ಆಗಿರೋದ್ರಿಂದ ನಾವು ಇವತ್ತ ಇವತ್ತು ಆ ನಮ್ಮ ನಮೋ ವೇದಿಕೆಯನ್ನ ರಾಷ್ಟ್ರಭಕ್ತರ ಬಳಗಕ್ಕೆ ವಿಲೀನ ಮಾಡಿಕೊಳ್ತಾ ಇದ್ದೀವಿ. ನಾವು ಯಾಕೆ ಈ ಪಕ್ಷವನ್ನ ವಿರೋಧ ಮಾಡ್ತಾ ಇದೀವಿ ಅಂದ್ರೆ, ಈ ಪಕ್ಷದಲ್ಲಿ ಕುಟುಂಬ ರಾಜಕಾರಣದಿಂದ ಈ ಪಕ್ಷ ಶುದ್ಧೀಕರಣ ಆಗಬೇಕು ಒಂದು ಮೊದಲನೇದು. ಎರಡನೇದು, ಇವರು ಏನು ಹಿಂದುತ್ವ ಹಿಂದುತ್ವ ಹೇಳ್ಕೊಂಡು ನಾವು ಪಕ್ಷ ಮೇಲ್ ತಂದ್ವೋ ಆ ಪಕ್ಷ ಹಿಂದುತ್ವವನ್ನು ಸಂಪೂರ್ಣವಾಗಿ ಮರ್ತೋಗ್ಬಿಟ್ಟಿದೆ. ಕೇವಲ ನಾಲ್ಗೆಯಲ್ಲಿ ಮಾತ್ರ ಹಿಂದುತ್ವ ಇದೆ, ಬಿಟ್ರೆ ಹೃದಯಕ್ಕೆ ಅದು ಇಳಿಲೇ ಇಲ್ಲ. ಯಾವಾಗ ಅದು ಹೃದಯಕ್ಕೆ ಇಳಿಯುತ್ತೋ ಆ ಪಕ್ಷ ಮತ್ತೆ ಸದೃಢವಾಗಿ ನಿಲ್ಲುತ್ತೆ ಅನ್ನೋ ಭಾವನೆ ನಮ್ಮೆಲ್ಲರದು. ಈ ಹಿಂದುತ್ವ ಹಿಂದುತ್ವ ಬಗ್ಗೆ ನಿಮಗೆ ಹೇಳಬೇಕು ಅಂದ್ರೆ ನಿಮಗೆಲ್ಲ ತಿಳಿದ್ರ ಹಾಗೆ ನಮ್ಮ ಹಿಂದುತ್ವವಾದಿಗಳು ಪ್ರತಾಪ್ ಸಿಂಹ ಇರ್ಬೋದು, ಅನಂತ್ ಕುಮಾರ್ ಹೆಗಡೆ ಇರ್ಬೋದು, ಸದಾನಂದ ಗೌಡ ಇರ್ಬೋದು, ಸಿ ಟಿ ರವಿ ಇರ್ಬೋದು, ಇಂಥ ಅನೇಕ ಬಸವರಾಜ್ ಯತ್ನಾಳ್ ಇರ್ಬೋದು, ಎಲ್ಲರನ್ನೂ ಕಡೆಗಣಿಸಿದ್ದಾರೆ. ಇದನ್ನ ವಿರೋಧಿಸಿ ಇವತ್ತು ನಾವು ಈ ರಾಷ್ಟ್ರಭಕ್ತರ ಬಳಗಕ್ಕೆ ಸೇರ್ಪಡೆಯಾಗಿದ್ದೇವೆ. ಇಡೀ ಈ ಇಡೀ ನಮ್ಮ ರಾಷ್ಟ್ರಭಕ್ತರ.